ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Poorvi vlogs. ಇವತ್ತಿನ ವಿಡಿಯೋದಲ್ಲಿ ತುಂಬಾ ರುಚಿಕರವಾಗಿರುವಂತಹ ಕಾಯಿ ಹೋಳಿಗೆಯನ್ನು ಮದುವೆ ಮನೆಯಲ್ಲಿ ಭಟ್ರು ಮಾಡಿದ್ರೆ ಯಾವ ಥರ tasty ಯಾಗಿರುತ್ತೋ, ಎಷ್ಟು ತೆಳ್ಳಗಿರುತ್ತೋ ಅದೇ ರೀತಿಯಾಗಿ ತುಂಬಾ ಈಸಿಯಾದಂತಹ ಮೆಥಡಲ್ಲಿ ಈ ಒಂದು ಹೋಳಿಗೆಯನ್ನು ಯಾವ ಥರ ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲ್ಲಾಗಿ ಒಂದು ಒಂದು ಕೊಬ್ಬರಿ ಹೋಳಿದ್ರೆ ಕೂಡ ನಾವು ಈಸಿಯಾಗಿ ಒಂದು obattu ನ್ನು ಮಾಡ್ಕೋಬೋದು. ಮನೆಯಲ್ಲೆಲ್ಲ ಆಗಾಗ ಪೂಜೆಗೆ ಹೊಡಿತಾ ಇರ್ತೀವಲ್ವ, ಆ ಒಂದು ತೆಂಗಿನಕಾಯಿಂದ ಕೂಡ ನಾವು ಈಸಿಯಾಗಿ ಒಂದು ಹದಿನೈದು obattu ನ್ನು ಮಾಡ್ಕೋಬೋದು. ಟೇಸ್ಟ್ ಆದರೆ ತುಂಬಾ ಚೆನ್ನಾಗಿರುತ್ತೆ, ಮಾಡೋದು ಕೂಡ ತುಂಬಾ ಸುಲಭ. ಯಾವ ಥರ ಅಂತ ನಾನು ತೋರಿಸ್ಕೊಡ್ತೀನಿ ಬನ್ನಿ. ಅದು ಸೀಕ್ರೆಟ್ ಒಂದು ಟಿಪ್ಪನ್ನು ಕೂಡ ಹೇಳ್ತೀನಿ ಬನ್ನಿ. ಮೊದಲಿಗೆ ನಾವು ಒಂದು ಎರಡು ಟೇಬಲ್ ಚಮಚದಷ್ಟು ಅಕ್ಕಿಯನ್ನು ನೀರಿಗೆ ಹಾಕ್ಕೊಂಡು ನೆನೆಸ್ಕೊಂಡ್ಬಿಡೋಣ. ನೋಡಿ, ಒಂದೆರಡು ಟೇಬಲ್ ಚಮಚದಷ್ಟು ಯಾವ ಅಕ್ಕಿ ಆದರೂ ಪರವಾಗಿಲ್ಲ. ನಾನಿಲ್ಲಿ ರೇಷನ್ ಅಕ್ಕಿಯನ್ನು ತಗೊಂಡು ನೆನೆಸ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ದೊಡ್ಡ ಗಾತ್ರದ ತೆಂಗಿನಕಾಯಿಯನ್ನು ಕೂಡ ತಗೊಂಡಿದ್ದೀನಿ. ನೀವು ಬೇಕಾಗಿದ್ದರೆ ಹಿಂಭಾಗದಲ್ಲಿ ಬ್ರೌನ್ ಕಲರ್ ಇರುತ್ತೆ ಅಲ್ವಾ, ಅದನ್ನು ಕೂಡ ತೆಗೆದು ಹಾಕ್ಬೋದು. ನಾನಾದರೆ ಅದನ್ನು ಕೂಡ ಹಾಗೆ ಇಟ್ಬಿಟ್ಟಿದ್ದೀನಿ. ಸಣ್ಣದಾಗಿ ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ತುರಿಮಣಿ ಇದ್ದರೆ ಬೇಕಾಗಿದ್ದರೆ ಕೊಬ್ಬರಿ ಚಿಪ್ಪನ್ನು ಹಾಗೇ ತುರ್ಕೊಂಡ್ಬಿಡ್ಬೋದು. ನೋಡಿ, ನಾನಿಲ್ಲಿ ಸಣ್ಣ ಸಣ್ಣದಾಗಿ ಈ ರೀತಿಯಾಗಿ ಪೀಸಸ್ ಆಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟೊಂದು ಪೀಸಸ್ ಬಂದಿದೆ ನನಗೆ. ಈಗ ಇದನ್ನು ನಾನು ಒಂದು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ತುರಿಮಣಿಯಲ್ಲಿ ತುರ್ಕೊಂಡ್ರೆ ಈ ಒಂದು ಪ್ರೋಸೆಸ್ ಅನ್ನೋದು ಕಡಿಮೆ ಆಗಿಬಿಡುತ್ತೆ. ನನ್ನ ಹತ್ರ ಆ ಥರದ್ದು ತುರಿಮಣಿ ಇಲ್ಲ, ಅದಕ್ಕೆ ನಾನು ಈ ಒಂದು ಕೊಬ್ಬರಿಯನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಾಗಿದ್ದರೆ ಇದನ್ನು ಬ್ಯಾಚಸ್ ವೈಸ್ ಕೂಡ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೋದು. ನನ್ನ ಹತ್ರ ಸ್ವಲ್ಪನೇ ಕೊಬ್ಬರಿ ಇರೋದ್ರಿಂದ ನಾನು ಒಂದೇ ಸಲಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಇದ್ದರೆ ಎರಡು ಸಲ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಎತ್ತಿಕೊಳ್ಳಿ. ನೋಡಿ, ಈಗ ನಾನು ತಗೊಂಡಿರುವಂತಹ ಕೊಬ್ಬರಿ ಆಲ್ಮೋಸ್ಟು ಈ ಒಂದು ಕಪ್ಪಲ್ಲಿ ಎರಡು ಕಪ್ಸಷ್ಟು ಕೊಬ್ಬರಿ ಆಗಿ ಆಗಿದೆ. ನೋಡಿ, ಯಾವುದಾದ್ರೂ ಒಂದು ಮೆಜರ್ಮೆಂಟ್ಗೆ ಇಟ್ಕೊಳ್ಳಿ. ನೋಡಿ, ಈಗ ಈ ಕಪ್ಪಿನಲ್ಲಿ ಒಂದು ಎರಡು ಕಪ್ ಆಗಷ್ಟು ಕೊಬ್ಬರಿ ತುರಿ ಬಂದಿದೆ ನನಗೆ. ಅದು ನೀಟಾಗಿ ತೆಗೆದುಕೊಳ್ಳೋಣ. ನೋಡಿ, ಒಂದು ಸ್ವಲ್ಪನೇ ಉಳಿದಿದೆ. ಆಲ್ಮೋಸ್ಟ್ ಎರಡು ಕಪ್ ಆಗಷ್ಟು ಕೊಬ್ಬರಿ ತುರಿ ಆಗಿದೆ. ಈ ಒಂದು ಕೊಬ್ಬರಿ ತುರಿನ ಹಾಗೆ ಪಕ್ಕಕ್ಕಿಟ್ಕೊಂಡು ನಾವು ಇವ ಎರಡು ಕಪ್ಪಿನಷ್ಟು ಕೊಬ್ಬರಿಗೆ ಒಂದೂವರೆ ಕಪ್ ಕಪ್ಪಿನಷ್ಟು ಬೆಲ್ಲವನ್ನು ಸೇರಿಸ್ಕೋಬೇಕಾಗುತ್ತೆ. ಎರಡು ಕಪ್ ಸೇರಿಸಿದ್ರೆ sweet ಅನ್ನೋದು ಜಾಸ್ತಿ ಆಗಿಬಿಡುತ್ತೆ. ಒಂದೂವರೆ ಕಪ್ ಬೆಲ್ಲ ಆದರೆ ಪರ್ಫೆಕ್ಟಾಗಿ ಸರಿ ಹೋಗುತ್ತೆ. ಈಗ ಒಂದೂವರೆ ಕಪ್ ಬೆಲ್ಲವನ್ನು ಮಿಕ್ಸರ್ ಜಾರ್ಗೆ ಸೇರಿಸ್ಕೊಂಡು ಸ್ವಲ್ಪ ಪೌಡರ್ ಮಾಡಿಕೊಂಡು ನಂತರ ನಾವು ಮೊದಲು ರುಬ್ಕೊಂಡಿರುವಂತಹ ಈ ಒಂದು ಕೊಬ್ಬರಿ ತುರಿ ಇದೆ ಅಲ್ವಾ, ಇದನ್ನು ಕೂಡ ಅದೇ ಜಾರ್ಗೆ ಸೇರಿಸ್ಕೊಂಡು ಆದಷ್ಟು ನುಣ್ಣಗೆ ನಾವು ರುಬ್ಕೋಬೇಕಾಗತ್ತೆ. ಯಾವುದೇ ರೀತಿ ನೀರನ್ನು ಕೂಡ ಸೇರಿಸ್ಕೋಬೇಕಾಗಿಲ್ಲ. ಇದು ಒಂದೇ ಸರಿ ಮಿಕ್ಸಿ ಜಾರ್ಗೆ ಇಡಿಸಲ್ಲ, ನಾವು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀವಿ ಅಂದರೆ ಬ್ಯಾಚಸ್ ವೈಸು ನೀವು ರುಬ್ಕೋಬೋದು. ನಾವು ಆಲ್ರೆಡಿ ನೆನೆಸಿಟ್ಕೊಂಡಿರುವಂಥ ಅಕ್ಕಿ ಚೆನ್ನಾಗಿ ನೆಂದಿದೆ. ಈ ಒಂದು ಅಕ್ಕಿಯನ್ನು ಕೂಡ ಕೊಬ್ಬರಿ ಬೆಲ್ಲದ ಜೊತೆಗೇನೆ ಈ ಒಂದು ಅಕ್ಕಿಯನ್ನು ಕೂಡ ಸೇರಿಸ್ಕೊಂಡು ಎಲ್ಲವನ್ನ ಆದಷ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ.
ನೋಡ್ತಿದ್ದೀರಲ್ವ, ಎಷ್ಟು ಸಾಫ್ಟಾಗಿ ಆದರೆ ಅಷ್ಟು ಸಾಫ್ಟಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿದ್ರಲ್ವ, ಈಗ ಗ್ರೈಂಡ್ ಆಗಿದೆ. ಇದನ್ನು ಪಕ್ಕದಲ್ಲಿ ಇಟ್ಕೊಂಡು ಮೈದಾ ಬೇಕಲ್ವ ನಾವು ಹೋಳಿಗೆಯನ್ನು ಮಾಡ್ಕೊಳ್ಲಿಕ್ಕೆ, ಅದನ್ನು ರೆಡಿ ಮಾಡ್ಕೊಳ್ಳೋಣ. ಒಂದೂವರೆ ಕಪ್ಪಿನಷ್ಟು ಮೈದಾವನ್ನು ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಆ ಒಂದು ಕ್ಲಿಪ್ಪಿಂಗ್ ಇಲ್ಲಿ ಮಿಸ್ ಆಗಿಬಿಟ್ಟಿದೆ. ಈಗ ಒಂದು ಚಿಟಿಕೆಯಷ್ಟು ಉಪ್ಪು, ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಸೇರಿಸ್ಕೊಂಡು ಮೊದಲು ಚೆನ್ನಾಗಿ ನಾವು ಒಂದ್ಸಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಎರಡು ಕಪ್ಪು ಕಾಯಿಗೆ ಒಂದೂವರೆ ಕಪ್ಪಿನಷ್ಟು ಬೆಲ್ಲ, ಒಂದೂವರೆ ಕಪ್ಪಿನಷ್ಟು ಮೈದಾ ಬೇಕಾಗತ್ತೆ. ಈಗ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಹಿಟ್ಟನ್ನು ನಾವು ಚೆನ್ನಾಗಿ ನಾದ್ಕೊಳ್ಳೋಣ. ನಾವು ಹಿಟ್ಟನ್ನು ಎಷ್ಟು ಚೆನ್ನಾಗಿ ನಾದ್ಕೊಂಡ್ರೆ ಹೋಳಿಗೆ ಅನ್ನೋದು ಅಷ್ಟು ಸಾಫ್ಟಾಗಿ ಅಷ್ಟು ಚೆನ್ನಾಗಿ ಆಗತ್ತೆ. ಸ್ವಲ್ಪ ಸ್ವಲ್ಪ ನೀರನ್ನೇ ಸೇರಿಸ್ಕೊಳ್ತಾ ಹಿಟ್ಟನ್ನು ನಿಧಾನವಾಗಿ, ತುಂಬಾ ತೆಳ್ಳಗೆ ಆಗದೆ ತುಂಬಾ ಗಟ್ಟಿ ಆಗದೆ, ಚಪಾತಿ ಹಿಟ್ಟಿಗಿಂತ ಇನ್ನು ಸ್ವಲ್ಪ ಮೃದುವಾಗಿ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಹಿಟ್ಟನ್ನು ನಾದ್ಕೊಂಡ್ರೆ ಹಿಟ್ಟನ್ನೋದು ತುಂಬಾ ಸಾಫ್ಟಾಗಿ ಆಗತ್ತೆ. ನೋಡಿ, ಈ ರೀತಿಯಾಗಿ ನಾದ್ಕೊಂಡ ನಂತರ ಕೈಗೆ ಮತ್ತೊಂದು ಸ್ವಲ್ಪ ಎಣ್ಣೆಯನ್ನು ಕೂಡ ಸೇರಿಸ್ಕೊಂಡು ಕೈಯಲ್ಲಿರುವಂತಹ ಈ ಒಂದು ಹಿಟ್ಟನ್ನೆಲ್ಲ ಕೂಡ ನಾವು ನೀಟಾಗಿ ಬಿಡಿಸ್ಕೊಂಡ ನಂತರ ಒಂದು ಪ್ಲೇಟನ್ನು ಮುಚ್ಕೊಂಡು ಟೈಮ್ ಎಷ್ಟಿದ್ರೆ ಒಂದು ಕನಿಷ್ಠ ಪಕ್ಷ ಒಂದು ಅರ್ಧ ಗಂಟೆ ಆದರೂ ನಾವು ಈ ಒಂದು ಹಿಟ್ಟನ್ನು ನೆನೀಲಿಕ್ಕೆ ಹಾಗೆ ಬಿಡೋಣ. ಅಷ್ಟರಲ್ಲಿ ನಾವು ಉಳಿದಿರುವಂತಹ ಒಂದು ಪಾಕ ಅಂದರೆ ಹೂರಣ ಬೇಕಿರುತ್ತೆ ಅಲ್ವಾ, ಆ ಒಂದು ಹೂರಣವನ್ನು ರೆಡಿ ಮಾಡ್ಕೊಳ್ಳೋಣ. ಈಗ ಇದನ್ನು ರೆಸ್ಟ್ ಮಾಡಲಿಕ್ಕೆ ಇಟ್ಕೊಂಬಿಡೋಣ. ಈಗ ನಾವು ರುಬ್ಕೊಂಡಿರುವಂತಹ ಈ ಒಂದು ಕೊಬ್ಬರಿ ಬೆಲ್ಲದ ಮಿಶ್ರಣವನ್ನು ಈ ಒಂದು ಬಾಣಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಈ ಒಂದು ಮಿಶ್ರಣವನ್ನು ಆದಷ್ಟು ಸ್ವಲ್ಪ ದಪ್ಪ ತಳ ಇರುವಂತಹ ಬಾಣಲಿ ಅಥವಾ ಪಾತ್ರೆಗೆ ಸೇರಿಸ್ಕೊಳ್ಬೇಕು. ಯಾಕಪ್ಪ ಅಂದರೆ ಇದು ಒಂದು ಸ್ವಲ್ಪ ತಳ ಹಿಡಿಯುವಂತಹ ಚಾನ್ಸಸ್ ಇರುತ್ತೆ. ಈಗ ಸ್ಟವನ್ನು ಹಚ್ಕೊಂಡು ಒಂದು ಸ್ವಲ್ಪ ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪನ ಸೇರಿಸ್ಕೊಳ್ಳೋದ್ರಿಂದ ಟೇಸ್ಟ್ ಅನ್ನೋದು ಚೆನ್ನಾಗಿ ಬರುತ್ತೆ ಅಷ್ಟೇ, ಬೇರೆ ಏನೂ ಕಾರಣ ಇಲ್ಲ. ಈ ಒಂದು ಹಿಟ್ಟು ಈ ಒಂದು ಮಿಶ್ರಣವನ್ನು ನಾವು ನಿಧಾನವಾಗಿ ಸ್ಟವನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ತಾ ಇರಬೇಕು. ಈ ಒಂದು ಅಕ್ಕಿಯನ್ನು ಸೇರಿಸ್ಕೊಂಡ್ವೆಲ್ಲ ನಾವು ಮೊದಲನೇದಾಗಿ ಈ ಒಂದು ಅಕ್ಕಿಯನ್ನು ಸೇರಿಸ್ಕೊಳ್ಳೋದ್ರಿಂದ ಈ ಒಂದು ಹೂರಣದ ಬೈಂಡಿಂಗ್ ಅನ್ನೋದು ತುಂಬಾ ಚೆನ್ನಾಗಾಗಿ ಹೋಳಿಗೆ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ತಾ ಇರಬೇಕು. ಒಂದು ಹದಿನೈದು ನಿಮಿಷಗಳ ಕಾಲ ಮಿಕ್ಸ್ ಮಾಡಿದ್ರೆ ಸರಿ ಹೋಗುತ್ತೆ. ಸ್ಟವನ್ನು ನಾವು ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು. ನೋಡಿ, ಈ ರೀತಿಯಾಗಿ ನಾವು ಮುಟ್ಟಿ ನೋಡಿದಾಗ ನೀಟಾಗಿ ಉಂಡೆ ಹಾಕಬೇಕು. ಮದುವೆ ಮನೆಯಲ್ಲಿ ಕೂಡ ಇದೇ ಒಂದು ಪ್ರೋಸೆಸ್ಸಲ್ಲಿ ಹೋಳಿಗೆ ಮಾಡ್ತಾರೆ. ಅದರಿಂದನೇ ಯಾವುದೇ ರೀತಿಯಾಗಿ ಹೋಳಿಗೆ ಅನ್ನೋದು ಫೇಲ್ ಆಗೋದೇ ಇಲ್ಲ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡೋದಂತೂ ಮರಿಲೇಬೇಡಿ. ನೋಡಿ, ಇವಾಗ ಒಂದು ನಾಲ್ಕು ಏಲಕ್ಕಿಯನ್ನು ಕುಟಾಣಿಗೆ ಸೇರಿಸ್ಕೊಂಡು ಕುಟ್ಕೊಂಡು ನಾನು ಈ ಒಂದು ಏಲಕ್ಕಿ ಪುಡಿಯನ್ನು ಕೂಡ ಈ ಒಂದು ಮಿಶ್ರಣಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನು ತಣ್ಣಗಾಗಲಿಕ್ಕೆ ಬಿಡೋಣ.
ನೋಡಿ, ಈಗ ಸ್ವಲ್ಪ ತಣ್ಣಗೆ ಆಗಿದೆ. ನಮಗೆ ಹೋಳಿಗೆ ಮಾಡ್ಕೊಳ್ಲಿಕ್ಕೆ ಎಷ್ಟು ಗಾತ್ರದಲ್ಲಿ ಬೇಕೋ ಅಷ್ಟು ಗಾತ್ರದಲ್ಲಿ ನಾವು ಈ ಒಂದು ಉಂಡೆಗಳನ್ನು ಮಾಡ್ಕೋಬೋದು. ನೋಡಿದ್ರಲ್ವ, ಎಷ್ಟು ಈಸಿಯಾಗಿ ಯಾವುದೇ ರೀತಿಯಾದಂತಹ ಪಾಕ ಮಾಡ್ಕೊಳ್ಳೋಂಥ ಅವಶ್ಯಕತೆಯೇ ಇಲ್ಲ. ತುಂಬಾ ಪರ್ಫೆಕ್ಟ್ ಆದಂತಹ ಹೋಳಿಗೆಯನ್ನು ಈ ಒಂದು ವಿಧಾನದಲ್ಲಿ ನಾವು ಮಾಡ್ಕೋಬೇ ಮಾಡ್ಕೋಬೋದು. ನಾವು ಪಾಕ ಮಾಡಲಿಕ್ಕೆ ಹೋದರೆ ಒಮ್ಮೊಮ್ಮೆ ಸರಿಯಾಗಿ ಆಗೋದಿಲ್ಲ, ಸರಿಯಾಗಿ ಹೋಳಿಗೆ ಕೂಡ ಆಗೋದಿಲ್ಲ. ಈ ರೀತಿಯಾಗಿ ಮಾಡಿಕೊಂಡ್ರೆ ತುಂಬಾ ಅಂದರೆ ತುಂಬಾ ಚೆನ್ನಾಗಿ ಆಗುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ. ಈ ಒಂದು ಎಲ್ಲ ಹೂರಣವನ್ನು ನಾವು ಉಂಡೆಗಳಾಗಿ ಮಾಡಿಕೊಂಡು ಎತ್ತಿಕೊಳ್ಳೋಣ. ನೋಡಿ, ನನಗಿಲ್ಲಿ ಸುಮಾರು ಒಂದು ಇಪ್ಪತ್ತು ಉಂಡೆ ಆಗೋಷ್ಟು ಬಂದಿದೆ. ನಾನು ಬಳಸಿದ್ದು ಕೇವಲ ಒಂದೇ ಒಂದು ತೆಂಗಿನಕಾಯಿ, ಸ್ವಲ್ಪ ದೊಡ್ಡ ಗಾತ್ರದ್ದು. ನೋಡಿ, ಈಗ ಮೈದಾ ಕೂಡ ಚೆನ್ನಾಗಿ ಸಾಫ್ಟ್ ಆಗಿದೆ. ಮತ್ತೊಂದು ಸಲ ಈ ಒಂದು ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಳೋಣ. ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡ್ರೆ ನಾವು ಹೋಳಿಗೆ ಮಾಡ್ಕೊಳ್ಲಿಕ್ಕೆ ರೆಡಿ ಆಗಿದೆ ಅಂತ ಅರ್ಥ. ನೋಡಿ, ಈ ರೀತಿ ಜಗ್ಗದಾಗ ಚೆನ್ನಾಗಿ ಉದ್ದಕ್ಕೆ ಸಾಫ್ಟಾಗಿ ಹಿಗ್ಗುತ್ತಾ ಬರಬೇಕು ಈ ಒಂದು ಮೈದಾ ಹಿಟ್ಟು. ನಾನಿಲ್ಲಿ ಒಂದು ಕವರ್ ಮೇಲೆ ಒಂದು ಸ್ವಲ್ಪ ಎಣ್ಣೆಯನ್ನು ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಹತ್ರ ಬಟರ್ ಪೇಪರ್ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು ತಗೊಂಡು ಈ ರೀತಿಯಾಗಿ ಸ್ಪ್ರೆಡ್ ಮಾಡಿಕೊಂಡು ನಾವು ಪ್ರಿಪೇರ್ ಮಾಡ್ಕೊಂಡಿರುವಂತಹ ಒಂದು ಕೊಬ್ಬರಿ ಬಾಲನ್ನು ಕೂಡ ಒಂದನ್ನು ಇಟ್ಕೊಂಡು ಈ ವಿಡಿಯೋನಲ್ಲಿ ತೋರಿಸಿದ ಹಾಗೆ obattu ನ್ನು ಫೋಲ್ಡಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಮೇಲೆ ಅದೇ ರೀತಿಯಾದಂತಹ ಮತ್ತೊಂದು ಕವರನ್ನು ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಎಷ್ಟು ಅಗಲ ಬೇಕಂದರೆ ಅಷ್ಟು ಅಗಲ ಸ್ಪ್ರೆಡ್ ಮಾಡ್ಕೋಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಆಗತ್ತೆ. ನೋಡಿ, ವಿಡಿಯೋನಲ್ಲಿ ತೋರಿಸ್ದ ಹಾಗೆ ನಾವು ಈ ಒಂದು ಹೋಳಿಗೆಯನ್ನು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ವಿಧಾನದಲ್ಲಿ ಮಾಡೋದ್ರಿಂದ ಹೋಳಿಗೆ ಫೇಲ್ ಆಗುತ್ತೆ ಅನ್ನೋಂಥ ಮಾತೇ ಇರೋದಿಲ್ಲ. ನಾವು ಮದುವೆ ಮನೆಯಲ್ಲಿ ಹೋಳಿಗೆ ತಿಂದರೆ ಯಾವ ಥರ ಇರುತ್ತೋ ಸೇಮ್ ಅದೇ ಟೇಸ್ಟ್ ಬರುತ್ತೆ. ತುಂಬಾ ಈಸಿಯಾಗಿ ಕೂಡ ಮಾಡ್ಕೋಬೋದು. ಈಗ ಪೇಪರಿಂದ ನಾನು ಹೋಳಿಗೆಯನ್ನು ಸಪ್ರೇಟ್ ಮಾಡಿಕೊಂಡು ಹೆಂಚಿನ ಮೇಲೆ ಒಂದು ಸ್ವಲ್ಪ ಎಣ್ಣೆಯನ್ನು ಕೂಡ ಸೇರಿಸ್ಕೊಂಡು ಹೋಳಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ಟವನ್ನು ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ತಾ ನಾವು ಹೋಳಿಗೆಯನ್ನು ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಇನ್ನೊಂದು ಕಡೆಗೆ ಟ್ವಿಸ್ಟ್ ಮಾಡಿ ಮತ್ತು ಬೇಕಿದ್ದರೆ ಇನ್ನು ಸ್ವಲ್ಪ ಎಣ್ಣೆ ಅಥವಾ ತುಪ್ಪವನ್ನು ಕೂಡ ಸೇರಿಸ್ಕೋಬೋದು. ನಿಮ್ಗೆ ಸಾಕು ಅಂದರೆ ಒಂದು ಕಡೆ ಎಣ್ಣೆ ಹಾಕ್ಕೊಂಡ್ರೆ ಕೂಡ ಸಾಕಾಗತ್ತೆ. ನಿಮಗೇನಾದರೂ ಈ ವಿಡಿಯೋ ಅನುಕೂಲ ಅಂತ ಅನಿಸಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಕೂಡ ಶೇರ್ ಮಾಡಿ. ವಿಡಿಯೋನ ತುಂಬ ಜನಕ್ಕೆ ಶೇರ್ ಮಾಡೋದ್ರಿಂದ ನಾನು ಈ ಒಂದು ವಿಡಿಯೋ ಮಾಡಿದ್ದಕ್ಕೆ ನನಗೂ ಖುಷಿಯಾಗುತ್ತೆ, ಬೇರೆಯವ್ರಿಗೆ ಕೂಡ ಅನುಕೂಲ ಆಗತ್ತೆ. ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ನಾನಿರುವಂತಹ ಎಲ್ಲ ಹೋಳಿಗೆಗಳನ್ನು ಕೂಡ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿದ್ರಲ್ವ, ಎಷ್ಟು ತೆಳ್ಳಗೆ, ಪೇಪರ್ ಅಷ್ಟು ತೆಳ್ಳಗೆ ಆದರೂ ಕೂಡ ನಾವು ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಬರ್ತಾ ಇದೆ. ತುಂಬಾ ಸಿಂಪಲ್ ಆದಂತಹ ಪ್ರೋಸೆಸ್. ಈವನ್ ಫಸ್ಟ್ ಟೈಮ್ ಮಾಡ್ತಾ ಇರೋರು ಕೂಡ ಫೇಲ್ ಆಗದಿರ ಈ ಒಂದು ಹೋಳಿಗೆಯನ್ನು ಮಾಡ್ಕೋಬೋದು. ನೋಡಿದ್ರಲ್ವ, ಯಾವುದೇ ಒಂದು ರೀತಿ ಪಾಕ ಇಲ್ಲದೇ ಇದ್ದರೆ ಕೂಡ ಪರ್ಫೆಕ್ಟ್ ಆದಂತಹ ಕೊಬ್ಬರಿ ಹೋಳಿಗೆಯನ್ನು ಎಷ್ಟು ಸುಲಭವಾಗಿ ಮಾಡ್ಕೊಂಡ್ವಿ ಅಂತ ನೋಡಿ. ಎಷ್ಟು ಸಾಫ್ಟಾಗಿ ಕೂಡ ಬಂದಿದೆ. ಎರಡು ದಿನ ಇಟ್ಟರೆ ಕೂಡ ಈ ಒಂದು ಹೋಳಿಗೆ ಯಾವುದೇ ರೀತಿ ಗಟ್ಟಿ ಆಗೋದಿಲ್ಲ. ಎಷ್ಟು ತೆಳ್ಳಗೆ ಕೂಡ ಇದೆ ಅಂತ. ಖಂಡಿತ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇನ್ನೂ ನಮ್ಮ ಚಾನಲ್ನಲ್ಲಿ ಪಾಕ ಮಾಡಿ ಹೋಳಿಗೆ ಮಾಡಿರುವಂತಹ ಒಂದು ವಿಡಿಯೋ ಕೂಡ ಇದೆ, ಬೇಕಿದ್ದರೆ ಅದನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. Thank you so much for watching.